ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ನಾನಾ ರೀತಿಯಾದಂತಹ ಚರ್ಚೆ ನಡೀತಾ ಇದೆ. ಸದ್ಯ ಸಾರ್ವಜನಿಕ ವಲಯದಲ್ಲಿ ಎರಡು ರೀತಿಯಾದಂತಹ ಅಭಿಪ್ರಾಯ ಮೂಡ್ತಾ ಇದೆ. ಒಂದು, ಈ ಪ್ರಕರಣದಲ್ಲಿ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ ಅಂತ ಖುಲಾಸೆಗೊಂಡಂತ ಸಂತೋಷ್ ರಾವ್ನೇ ಆರೋಪಿ ಅಂತ ಒಂದಷ್ಟು ಮಂದಿ ವಾದಿಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಆರಂಭದಲ್ಲಿ ಸ್ಥಳೀಯ ಪೊಲೀಸರು ತನಿಖೆ ಮಾಡಿದ್ದಾರೆ, ಸಿಐಡಿ ತನಿಖೆ ಆಗಿದೆ, CBI ತನಿಖೆ ಆಗಿದೆ. ಸುದೀರ್ಘ ಅವಧಿಯವರೆಗೆ ತನಿಖೆಯಾಗಿ ಅದೆಲ್ಲವನ್ನೂ ಕೂಡ ಪರಾಮರ್ಶಿಸಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ನೀವು ಗಮನಿಸಿಲ್ಲ ಅಂತಾದ್ರೆ ದಯವಿಟ್ಟು ಒಮ್ಮೆ ಜಜ್ಮೆಂಟ್ ಕಾಪಿಯನ್ನ ನೀವೆಲ್ಲರೂ ಕೂಡ ಗಮನಿಸಿ. ಅವರು ಜಜ್ಮೆಂಟ್ ಕಾಪಿಯನ್ನು ಹಾಗೆ ಹೇಳ್ತಿದ್ದಾರೆ, ಹೀಗೆ ಹೇಳ್ತಿದ್ದಾರೆ ಅನ್ನೋದನ್ನ ಕೇಳುವ ಬದಲಾಗಿ ಸ್ವತಃ ನೀವೇ ಜಜ್ಮೆಂಟ್ ಕಾಪಿಯ ಮೇಲೆ ಕಣ್ಣಾಡಿಸಿದ್ರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ಅದೆಲ್ಲವನ್ನು ಕೂಡ ಪರಾಮರ್ಶಿಸಿ ಕೋರ್ಟ್ ತೀರ್ಪನ್ನ ಕೊಡ್ತು. ಏನು, ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ, ಆತ ನಿರಪರಾಧಿ ಎನ್ನುವ ರೀತಿಯಲ್ಲಿ. ಆದ್ರೆ ಅದರ ಆಚೆಗೂ ಕೂಡ ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು ಸಂತೋಷ್ ರಾವ್ನೇ ಆರೋಪಿ ಅಂತ ವಾದಿಸಲಾಗ್ತಾ ಇದೆ. ಇದು ಅವರವರಿಗೆ ಬಿಟ್ಟಂತ ವಿಚಾರ. ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, soujanya ತಾಯಿಯನ್ನ ಅಥವಾ ಕುಟುಂಬಸ್ಥರನ್ನು ಕೂಡ ನಿರಂತರವಾಗಿ ನಿಂದಿಸುವಂತ ಕೆಲಸ ನಡೀತಾ ಇದೆ. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲ ಬಿಜೆಪಿ ನಾಯಕರು ಕೂಡ soujanya ತಾಯಿಯನ್ನ ಅಥವಾ soujanya ಕುಟುಂಬಸ್ಥರನ್ನ ಅತ್ಯಂತ ಕೆಟ್ಟದಾಗಿ ನಿಂದಿಸೋಕೆ ಶುರು ಮಾಡಿಕೊಂಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಬೇಕು ಅಂತಾದ್ರೆ ಈ ಪ್ರಕರಣದಲ್ಲಿ ಮರು ತನಿಖೆ ಆಗ್ಲೇಬೇಕು. ಹಿಂದಿನಿಂದಲೂ ಕೂಡ ನಡೀತಾ ಬಂದಂತ ಒತ್ತಾಯ ಅಂದ್ರೆ ಆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಕೋರ್ಟ್ಗೆ ಯಾಕೆ ಹೋಗಿಲ್ಲ, ಕೋರ್ಟ್ಗೆ ಯಾಕೆ ಹೋಗಿಲ್ಲ ಅಂತ. ಈ ಪ್ರಕರಣದಲ್ಲಿ ನಿಮ್ಮಲ್ಲಿ ಎಷ್ಟೋ ಜನರ ಗಮನಕ್ಕಿಲ್ಲ ಅಂತ ಕಾಣುತ್ತೆ. ಹೈಕೋರ್ಟ್ ಮೆಟ್ಟಿಲನ್ನ ಏರಲಾಗಿತ್ತು. ಹೈಕೋರ್ಟ್ ಕೂಡ ಆಗ ಬಹಳ ಸ್ಪಷ್ಟವಾಗಿ ಹೇಳ್ತು, ಈ ಕೆಳಗಿನ ಕೋರ್ಟ್ ಏನ್ ತೀರ್ಪನ್ನ ಕೊಟ್ಟಿದೆ ಅದನ್ನು ನಾವು ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳ್ತು. ಜೊತೆಗೆ ಸುದೀರ್ಘ ಅವಧಿಯ ಪ್ರಕರಣ ಆಗಿರುವಂತ ಕಾರಣಕ್ಕಾಗಿ ಇದರಲ್ಲಿ ಇದ್ದಂತ ಸಾಕ್ಷಿಗಳೆಲ್ಲವೂ ಕೂಡ ನಾಶ ಆಗಿದೆ. ಹೀಗಾಗಿ ಮರು ತನಿಖೆಗೆ ನಾವೇನಾದ್ರೂ ಸೂಚಿಸಿದ್ರೂ ಕೂಡ ಅದರಿಂದ ಪ್ರಯೋಜನ ಆಗುತ್ತೆ ಎನ್ನುವ ರೀತಿಯಲ್ಲಿ ನಮಗೆ ಅನಿಸ್ತಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಹೈಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಅಟ್ the same time ಸಿಬಿಐನವರು ಸಂತೋಷ್ ರಾವ್ನೇ ಆರೋಪಿ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಆದ್ರೆ ಆ ಮೇಲ್ಮನವಿ ಅರ್ಜಿಯನ್ನ ತಿರಸ್ಕರಿಸುವಂತ ಕೆಲಸವನ್ನ ಹೈಕೋರ್ಟ್ ಮಾಡಿತ್ತು. ಅದಾದ ಬಳಿಕ ಉಳಿದಂತ ಆಯ್ಕೆ ಅಂದ್ರೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಆಯ್ಕೆ. ಸುಪ್ರೀಂ ಕೋರ್ಟ್ಗೆ ಹೋಗೋದಿಕ್ಕೂ ಕೂಡ ಒಂದಷ್ಟು ತಯಾರಿ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಅದರ ನಡುವೆ ಇದೀಗ ಈ ಚಿನ್ನಯ್ಯ ಎನ್ನುವಂತ ವ್ಯಕ್ತಿ ಬಂದಾಯ್ತು. ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಅಂತದೆಲ್ಲವೂ ಕೂಡ ಆಗ್ತಾ ಇದೆ ಬಿಡಿ. ಇದರ ನಡುವೆ ಹಾಗಾದ್ರೆ ಈ ಪ್ರಕರಣದಲ್ಲಿ ಅಸಲಿಗೆ ಆಗಬೇಕಾಗಿದ್ದೇನು ಅದನ್ನ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸುದ್ದಿಯನ್ನ ಕೇಳಿ ನೀವೆಲ್ಲರೂ ಕೂಡ ಗೊಂದಲಕ್ಕೆ ಈಡಾಗಿರ್ತೀರಿ. ಹೀಗಾಗಿ ನಿಜವಾಗ್ಲೂ ಆಗ್ಬೇಕಾಗಿರೋದು ಏನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುನ್ನ ಒಂದಷ್ಟು ಬೆಳವಣಿಗೆ ಆಗಿದೆ ಸ್ವತಃ soujanya ಪ್ರಕರಣ ಸಂಬಂಧಪಟ್ಟ ಹಾಗೆ, ಅದೇನೇನೋ ಅನ್ನೋದನ್ನ ಗಮನಿಸೋಣ. ಒಂದು, ಈ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಸಾಕಷ್ಟು ರಾಜಕೀಯ ನಾಯಕರು ಮಾತಾಡಿದ್ದಾರೆ. ಆದ್ರೆ ಯಾರು ಕೂಡ soujanya ಮನೆಗೆ ಹೋಗುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಅದು ಯಾವ ಕಾರಣಕ್ಕಾಗಿಯೋ ಏನೋ ಗೊತ್ತಿಲ್ಲ. ಅಂದ್ರೆ ಸಾರ್ವಜನಿಕವಾಗಿ ಇನ್ನೊಂದು ರೀತಿಯಾದಂತ ಅಭಿಪ್ರಾಯವೂ ಕೂಡ ಮೂಡೋದಿಕ್ಕೆ ಶುರುವಾಗ್ಬಿಟ್ಟಿದೆ.
soujanya ಹೆಸರು ಹೇಳಿದ್ರೆ ಸಾಕು ಅಥವಾ ಸೌಜನ್ಯಗೆ ನ್ಯಾಯ ಬೇಕು ಅಂತ ಕೇಳಿದ್ರೆ ಸಾಕು, ಅವರನ್ನೇ ಒಂದು ರೀತಿಯಲ್ಲಿ ಧರ್ಮ ವಿರೋಧಿಗಳು ಅಂತ ಬಿಂಬಿಸುವಂತ ಕೆಲಸವೂ ಕೂಡ ನಡೀತಾ ಇದೆ. ಆ ಕಾರಣಕ್ಕಾಗಿ ಹೆದರಿಯೋ ಅಥವಾ ಇನ್ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಯಾವುದೇ ರಾಜಕೀಯ ನಾಯಕರು soujanya ಮನೆಗೆ ಭೇಟಿ ಕೊಡ್ತಾ ಇರಲಿಲ್ಲ. ಆದ್ರೆ ನಿನ್ನೆ ಅಚ್ಚರಿ ಎನ್ನುವ ರೀತಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ Dharmasthala ಯಾತ್ರೆಯನ್ನ ಕೈಗೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ soujanya ಮನೆಗೆ ಭೇಟಿಯನ್ನ ಕೊಟ್ರು. ಇದೊಂದು ಒಳ್ಳೆ ಬೆಳವಣಿಗೆ. ಇಲ್ಲಿವರೆಗೆ ಅಂಥ ನಡೆಯನ್ನು ಕೂಡ ಯಾರು ತೋರಿರಲಿಲ್ಲ ಬಿಡಿ. ಕಾಂಗ್ರೆಸ್ನವರಾಗ್ಲಿ, ಜೆಡಿಎಸ್ನವರಾಗ್ಲಿ ಅಥವಾ ಬಿಜೆಪಿ ಇನ್ನುಳಿದಂತ ನಾಯಕರಾಗ್ಲಿ ಯಾರು ಕೂಡ ಅಂತ ನಡೆಯನ್ನು ತೋರಿಸಿರಲಿಲ್ಲ. ಆದ್ರೆ ವಿಜಯೇಂದ್ರ ಅಂಥದ್ದೊಂದು ಕೆಲಸವನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, soujanya ತಾಯಿಯ ಅಹವಾಲನ್ನ ತುಂಬಾ ತಾಳ್ಮೆಯಿಂದ ಶಾಂತ ರೀತಿಯಲ್ಲಿ ಆಲಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ರು. ಜೊತೆಗೆ soujanya ತಾಯಿ ನಮಗೊಂದಷ್ಟು ಜನರ ಮೇಲೆ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಯಾವ ಕಾರಣಕ್ಕಾಗಿ ಅನುಮಾನ ಇದೆ ಎನ್ನುವುದನ್ನು ಕೂಡ ವಿಜಯೇಂದ್ರ ಮುಂದೆ ವಿವರಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅದೆಲ್ಲವನ್ನು ಕೂಡ ಆಲಿಸಿಕೊಂಡಂತಹ ವಿಜಯೇಂದ್ರ ಅದಾದ ಬಳಿಕ ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಆದ್ರೆ ನಾವು ಸಂಪೂರ್ಣವಾದಂತ ನೆರವನ್ನ ಕೊಡ್ತೀವಿ, ಹಣಕಾಸಿನ ನೆರವು ಅಥವಾ ಇನ್ ಯಾವುದೇ ನೆರವು ಬೇಕಾದ್ರೂ ನಾವು ಕೊಡೋದಕ್ಕೆ ಸಿದ್ಧ ಇದ್ದೇವೆ ಎನ್ನುವಂತ ಮಾತನ್ನ ವಿಜಯೇಂದ್ರ ಆ ಸಂದರ್ಭದಲ್ಲಿ ಹೇಳಿದ್ರು. ಒಟ್ಟಾರೆಯಾಗಿ ಹಿಂದೆ ಆರಂಭದಲ್ಲಿ ಕೇಸ್ ಹಳ್ಳ ಹಿಡಿದಿದ್ದೇ ಬಿಜೆಪಿಯವರ ಕಾಲದಲ್ಲಿ. ಅದಾದ ಬಳಿಕ ಬಿಜೆಪಿಯವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇರಲಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಆದ್ರೆ ಅದರ ನಡುವೆಯೂ ಕೂಡ ವಿಜಯೇಂದ್ರ ಇಂಥದ್ದೊಂದು ನಡೆಯನ್ನ ಅನುಸರಿಸಿದ್ದು ನಾವೆಲ್ಲರೂ ಕೂಡ ಸ್ವಾಗತಿಸಲೇಬೇಕು. ಅದರ ಹಿಂದೆ ಉದ್ದೇಶ ಏನಿತ್ತು, ಯಾವ ಕಾರಣಕ್ಕಾಗಿ ಅದು ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದೊಳ್ಳೆ ನಡೆಯನ್ನ ವಿಜಯೇಂದ್ರ ಅನುಸರಿಸಿದ್ದಾರೆ. ಆದ್ರೆ ಈಗ ಒಂದು ಸುದ್ದಿ ಬರ್ತಾ ಇದೆ, ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ, ವಿಜಯೇಂದ್ರ soujanya ಮನೆಗೆ ಭೇಟಿ ಕೊಟ್ಟಿದ್ದನ್ನ ಸ್ವತಃ ಬಿಜೆಪಿ ನಾಯಕರೇ ವಿರೋಧಿಸ್ತಾ ಇದ್ದಾರಂತೆ, ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರಂತೆ. ಅದು ಯಾವ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ ಬಿಡಿ, ಅದನ್ನು ಕೂಡ ಪಕ್ಕಕ್ಕಿಡ್ತೇನೆ. ಅದರ ಆಚೆಗೆ ಆಗಿರುವಂತಹ ಮತ್ತೆರಡು ಬೆಳವಣಿಗೆ ಅಂದ್ರೆ, ಒಂದು soujanya ತಾಯಿ, ತುಂಬಾ ಜನ ಕೇಳ್ತಾ ಇದ್ರಿ SIT ದೂರ್ ಕೊಡಿ, SIT ದೂರ್ ಕೊಡಿ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರಿ. ಆದ್ರೆ ಈಗಾಗಲೇ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು SIT ವ್ಯಾಪ್ತಿಗೆ soujanya ಪ್ರಕರಣ ಬರೋದಿಲ್ಲ ಅಂತ ಹೇಳಿ. ಆದ್ರೂ ಒಂದಷ್ಟು ಜನರಿಗೆ ನಿರೀಕ್ಷೆ ಇತ್ತು, ಎಲ್ಲೆಲ್ಲೋ ಹೋಗಿ ಕೊನೆಗೆ soujanya ವಿಚಾರಕ್ಕೆ ಬರಬಹುದು ಅಂತ ಹೇಳಿ. ಈಗಲೂ ಕೂಡ ಅಂಥದ್ದೇ ಬೆಳವಣಿಗೆ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. soujanya ತಾಯಿ ಎಲ್ಲರೂ ಕೂಡ ಹೇಳಿದ ರೀತಿಯಲ್ಲಿ SITಗೆ ದೂರನ್ನ ಕೊಟ್ಟಿದ್ದಾರೆ. ದೂರ್ನಲ್ಲಿ ಈಗ ಸಾಕ್ಷಿದಾರ ಅಂತ ಏನು ಬಂದಿದ್ದಾನೆ ಚಿನ್ನಯ್ಯ, ಆತನ ಹೆಸರನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಕಾರಣ ಆತ ಈಗಾಗಲೇ ಅಂದ್ರೆ ಬೇರೆ ಬೇರೆ ಸಂದರ್ಶನಗಳಲ್ಲಿ soujanya ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ, ಜೊತೆಗೆ ಈ ಚಿನ್ನಯ್ಯನ ಅಕ್ಕ ಈ ಮಾನವ ಹಕ್ಕುಗಳ ಆಯೋಗದವರ ಮುಂದೆ soujanya ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, soujanya ಕಾರಣಕ್ಕಾಗಿ ನಮ್ಮನ್ನ Dharmasthala ದಿಂದ ಓಡಿಸ್ಬಿಟ್ಟಿದ್ರು ಎನ್ನುವ ರೀತಿಯಲ್ಲಿ ಹೇಳಿದ್ರು ಎನ್ನುವ ವಿಚಾರ ಎಲ್ಲವನ್ನೂ ಕೂಡ ಮುಂದಿಟ್ಕೊಂಡು soujanya ತಾಯಿ ಈಗಾಗಲೇ SITಗೆ ದೂರನ್ನ ಕೊಟ್ಟಿದ್ದಾರೆ. SIT ಕಡೆಯಿಂದಲೂ ಕೂಡ ಅದಕ್ಕೆ ಸಕಾರಾತ್ಮಕವಾದಂತಹ ಸ್ಪಂದನೆ ಬಂದಿದೆ. SIT ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸುತ್ತಾ ಏನು ಎತ್ತ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಏನು ಬೇಕಾದ್ರೂ ಆಗ್ಬಹುದು ಈ ಪ್ರಕರಣದಲ್ಲಿ.
ಈಗ ಮಾಧ್ಯಮಗಳಲ್ಲೊಂದಷ್ಟು ವರದಿ ಬರ್ತಾ ಇದೆಯಲ್ಲ, ಹಾಗೆ ಆಗುತ್ತೆ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದು ಯಾವ ರೂಪವನ್ನು ಕೂಡ ಬೇಕಾದರೂ ಪಡೆಯಬಹುದು. ಕೊನೆಗೆ soujanya ಪ್ರಕರಣ ಸಂಬಂಧಪಟ್ಟ ಹಾಗೆ ತೀರಾ ಗಂಭೀರವಾದಂತಹ ತನಿಖೆ ಆರಂಭ ಆದರೂ ಕೂಡ ಅಚ್ಚರಿ ಇಲ್ಲ. ಅದು ಒಂದು ಬೆಳವಣಿಗೆ. ಮತ್ತೊಂದು ಕಡೆಯಿಂದ ಒಡನಾಡಿ ಸಂಸ್ಥೆಯವರ ಮುಂದೆ ಮಂಡ್ಯದ ಮೂಲದ ಮಹಿಳೆಯೊಬ್ಬರು ಬಂದಿದ್ದಾರೆ. ಅವರು ಈಗ ಬಂದಿರೋದಲ್ಲ, ನಿಮ್ ಕಣ್ಣಿಗೆ ಈಗ ಕಾಣ್ತಿದ್ದಾರೆ. ಹೆಚ್ಚು ಕಡಿಮೆ 2 ವರ್ಷದ ಹಿಂದೆನೆ ಬಂದಿದ್ರು. ಅವರೊಂದಷ್ಟು ವಿಚಾರವನ್ನ ಹೇಳ್ತಿದ್ದಾರೆ. ನಾನಾಗ soujanya ಕಿಡ್ನಾಪ್ ಆಗೋದನ್ನ ಕಣ್ಣಾರೆ ಕಂಡಿದ್ದೇನೆ, ನಾನು ಎಲ್ಲಿ ಬೇಕಾದ್ರೂ ಇದನ್ನ ಹೇಳ್ತೇನೆ, ಯಾವುದೇ ಪರೀಕ್ಷೆಗೂ ಕೂಡ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ. ಅದು ಸುಳ್ಳ ಸತ್ಯನ ಅಂತ ಗೊತ್ತಾಗೋದಿಕ್ಕಾದ್ರೂ SIT ಅದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಅವರಿಗಾಗಲೇ SIT ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ ಕೊಟ್ಟಾಗಿದೆ. SIT ಅದನ್ನು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಅಂದ್ರೆ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಮುಖ ಬೆಳವಣಿಗೆ. ಒಂದು soujanya ತಾಯಿ ದೂರು ಕೊಟ್ಟಿದ್ದು, ಮತ್ತೊಂದು ಮಂಡ್ಯ ಮೂಲದ ಮಹಿಳೆ ನಾನೇ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇರೋದು ಈ ಬೆಳವಣಿಗೆ ಆಗಿದೆ. ಇದನ್ನು ಕೂಡ ಪಕ್ಕಕ್ಕಿಡ್ತೀನಿ. ಈಗ ತುಂಬಾ ಜನ ನಿಮ್ಮಲ್ಲಿ ಕೇಳ್ತಿದ್ದೀರಲ್ಲ, ಸಾಕ್ಷಿ ಇದ್ರೆ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಎನ್ನುವಂತ ರೀತಿಯಲ್ಲಿ. ಆದ್ರೆ ಅಸಲಿಗೆ ಆಗಬೇಕಾಗಿರೋದು ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳ, ಹಿಂದೆ ಕೋರ್ಟ್ ತೀರ್ಪನ್ನ ಕೊಡುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ವಿಚಾರವನ್ನ ಉಲ್ಲೇಖ ಮಾಡಿತ್ತು. ಈ ಪ್ರಕರಣದಲ್ಲಿ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ ಅಂತ, ಒಂದು ಖುಲಾಸೆ ಸಮಿತಿಯನ್ನ ರಚನೆ ಮಾಡಿ ಅಂತ. ಅಕ್ವಿಟಲ್ ಕಮಿಟಿ ಅಂದ್ರೆ ಏನು ಅಂದ್ರೆ, ಯಾವುದಾದ್ರೂ ಪ್ರಕರಣದಲ್ಲಿ ಯಾರೊಬ್ಬರನ್ನ ಬಂಧಿಸಿರ್ತಾರೆ ಅಂತ ಇಟ್ಕೊಳ್ಳಿ, ಬಂಧಿಸಿದಂತ ಸಂದರ್ಭದಲ್ಲಿ ಅವರು ದೋಷ ಮುಕ್ತ ಅಂತ ಹೇಳಿ ತೀರ್ಪು ಬಂತು ಅಂತಾದ್ರೆ, ಯಾಕೆ ದೋಷ ಮುಕ್ತ ಅಂತ ತೀರ್ಪು ಬಂತು, ಇದರಲ್ಲಿ ಅಧಿಕಾರಿಗಳ ಲೋಪ ಏನಿದೆ, ಅಧಿಕಾರಿಗಳ ಬೇಜವಾಬ್ದಾರಿತನ ಏನಿದೆ, ಅದೆಲ್ಲವನ್ನು ಕೂಡ ತನಿಖೆ ಮಾಡೋದಕ್ಕೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅನ್ನೋದನ್ನೇ ಅಕ್ವಿಟಲ್ ಕಮಿಟಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಈ ಪ್ರಕರಣದಲ್ಲಿ ಕೋರ್ಟ್ ಯಾಕೆ ಅಕ್ವಿಟಲ್ ಕಮಿಟಿ ರಚನೆಗೆ ಹೇಳ್ತು ಅಂತ ಆದ್ರಷ್ಟು ಗಂಭೀರವಾಗಿ, ಈ ಪ್ರಕರಣ ಆರಂಭದಿಂದಲೂ ಕೂಡ ಹಳ್ಳ ಹಿಡಿತು. ಆರಂಭದಿಂದಲೂ ಕೂಡ ಹಂತ ಹಂತವಾಗಿ ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಕಲೆ ಹಾಕಲಿಲ್ಲ, ಸಾಕ್ಷಿ ನಾಶ ಆಯಿತು, ಪ್ರಕರಣ ಸಂಪೂರ್ಣವಾಗಿ ದಿಕ್ಕು ತಪ್ಪಿತು ಬಿಡಿ. ಈಗ ಸಂತೋಷ್ ರಾವ್ನನ್ನ ಯಾಕೆ ಬಂಧಿಸಿದ್ರು ಅಂದ್ರೆ ಅದಕ್ಕೂ ಕೂಡ ಸರಿಯಾದಂತ ಕಾರಣ ಕೊಡೋದಕ್ಕೆ ಯಾರಿಗೂ ಕೂಡ ಗೊತ್ತಿಲ್ಲ. ಅಂದ್ರೆ ಯಾವ ಕಾರಣಕ್ಕಾಗಿ ಬಂಧಿಸಿದ್ರು ಆತನನ್ನ? ಆತ ಅಲ್ಲಿದ್ದ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿಯಾ? ಆತ ತಲೆ ಮೇಲೆ ನಾನೇ ರೇಪಿಸ್ಟ್ ಅಂತೇಳಿ ಬೋರ್ಡ್ ಹಾಕೊಂಡಂತೂ ಓಡಾಡ್ತಾ ಇರ್ಲಿಲ್ಲ. ಯಾವ ಕಾರಣಕ್ಕಾಗಿ ಬಂಧಿಸಿದ್ರು ಅಂತ ಕೇಳಿದ್ರೆ ಯಾರ ಹತ್ರನೂ ಕೂಡ ಉತ್ತರ ಇಲ್ಲ, ಅದಕ್ಕೆ ಸಕಾರಣ ಇಲ್ಲ ಆತನನ್ನ ಬಂಧಿಸಿದ್ರು ಯಾವ ಕಾರಣಕ್ಕಾಗಿ ಅಂತ. ಅಂದ್ರೆ ಅಲ್ಲಿಂದಲೂ ಕೂಡ ಕೇಸ್ ಹಳ್ಳ ಹಿಡಿಯೋದಕ್ಕೆ ಶುರುವಾಯಿತು. ಕೋರ್ಟ್ ಇದೆಲ್ಲವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಮತ್ತೆ ಗಂಭೀರವಾಗಿ ಪರಿಗಣಿಸಿದೆ. ಅಂದ್ರೆ ಆರಂಭದಿಂದಲೂ ಕೂಡ ಕೇಸನ್ನ ಹಳ್ಳ ಹಿಡಿಸಲಾಗಿದೆ ಎನ್ನುವಂತ ಕಾರಣಕ್ಕಾಗಿ ಅಧಿಕಾರಿಗಳೇ ಇದರ ತಪ್ಪಿತಸ್ಥರು ಅಥವಾ ಅಧಿಕಾರಿಗಳೇ ಇಲ್ಲಿ ಲೋಪವನ್ನು ಎಸಗಿದ್ದಾರೆ ಎನ್ನುವಂತ ಉದ್ದೇಶದಿಂದಲೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಕ್ವಿಟಲ್ ಕಮಿಟಿ ರಚನೆ ಮೂಲಕ ಅಂತ ಹೇಳಿ ಕೋರ್ಟ್ ಹೇಳ್ತು. ಅದಕ್ಕೂ ಮುನ್ನ CBI ರಾಜ್ಯ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿತ್ತು. ಈ ಪ್ರಕರಣದಲ್ಲಿ ಮರಣೋತ್ತರ ಪರೀಕ್ಷೆ ಬಹಳ ಮುಖ್ಯ ಆಗತ್ತೆ. ಆದರೆ ಮರಣೋತ್ತರ ಪರೀಕ್ಷೆ ಸಂದರ್ಭದಲ್ಲಿ ತುಂಬಾ ಗಂಭೀರವಾದಂತಹ ಲೋಪವನ್ನು ಎಸಗಲಾಗಿದೆ. ಒಬ್ಬರು ಡಾಕ್ಟರ್ ಅದಮ್, ಮತ್ತೊಂದು ಡಾಕ್ಟರ್ ರಶ್ಮಿ. ಹೀಗಾಗಿ ಇವರ ವಿರುದ್ಧ ಕಠಿಣ ದಂಡನೆಗೆ CBI 2017ರ ಸಂದರ್ಭದಲ್ಲೇ, ಹೆಚ್ಚು ಕಡಿಮೆ 9 ವರ್ಷಗಳ ಹಿಂದೆಯೇ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿ ಒಂದು ಗೌಪ್ಯ ಪತ್ರವನ್ನ ಬರೆದಿತ್ತು. The file ವೆಬ್ಸೈಟ್ನವರು ಇತ್ತೀಚೆಗೆ RTI ನಡಿ ಆ ಮಾಹಿತಿಯನ್ನು ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಆಗ CBI ಶಿಫಾರಸು ಮಾಡಿತ್ತು. ಅದಾದ ಬಳಿಕ ಕೋರ್ಟ್ ತೀರ್ಪು ಕೊಡುವ ಸಂದರ್ಭದಲ್ಲೂ ಕೂಡ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿತ್ತು. ಆದ್ರೆ ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮನಸ್ಸನ್ನ ಮಾಡಲಿಲ್ಲ. ಈಗ ಕೋರ್ಟ್ ಹೋಗಿ ಕೋರ್ಟ್ ಹೋಗಿ ಅಂತಿದ್ದಾರಲ್ಲ, ಅದಕ್ಕೂ ಮುನ್ನ ಇಲ್ಲಿ ಆಗಬೇಕಾಗಿದ್ದು ಅಕ್ವಿಟಲ್ ಕಮಿಟಿ. ಈ soujanya ಪರ ಹೋರಾಟಗಾರರು ಒತ್ತಾಯಿಸ್ತಿರೋದು ಅದನ್ನೇ, ಒಂದು ಮರು ತನಿಖೆ ಮತ್ತೊಂದು ಅಕ್ವಿಟಲ್ ಕಮಿಟಿ. ಅಕ್ವಿಟಲ್ ಕಮಿಟಿಯಿಂದ ಏನು ಪ್ರಯೋಜನ ಆಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಆನಂತರ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈಗ ಅಧಿಕಾರಿಗಳು, ಈಗ ಡಾಕ್ಟರ್ ಆದಮ್ ತೀರ್ಕೊಂಡಾಗಿದೆ, ಇನ್ನು ಒಂದಷ್ಟು ವೈದ್ಯರಿದ್ದಾರೆ ಇದರಲ್ಲಿ ಭಾಗಿಯಾದಂಥವ್ರು, ಹಾಗೆ ತನಿಖಾಧಿಕಾರಿಗಳು ಈಗಲೂ ಕೂಡ ಡ್ಯೂಟಿಯಲ್ಲಿ ಇದ್ದಾರೆ. ಇನ್ನು ಯಾರ್ಯಾರು ಇದರಲ್ಲಿ ಅಧಿಕಾರಿಗಳು ಇದ್ರು ಬಂದಿದ್ರು ಅವರೆಲ್ಲರೂ ಕೂಡ ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಒಂದಷ್ಟು ಜನ ರಿಟೈರ್ಡ್ ಕೂಡ ಆಗಿರಬಹುದು. ಅವರಿಗೊಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರಿಗೊಂದು ನೋಟಿಸ್ ಅನ್ನ ಸರ್ವ್ ಮಾಡಿ ಅವರನ್ನ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಒಂದಷ್ಟು ಸ್ಪಷ್ಟವಾದಂತ ಮಾಹಿತಿ ಸಿಗುತ್ತೆ. ಹೋರಾಟಗಾರರು ಆರೋಪವನ್ನು ಮಾಡ್ತಿರೋದು ಸತ್ಯನಾ ಎನ್ನುವಂತ ವಿಚಾರವೂ ಕೂಡ ಬಹಿರಂಗಗೊಳ್ಳುತ್ತೆ. ಅಂದ್ರೆ ಈ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಸಾಕ್ಷಿ ನಾಶ ಮಾಡಿದ್ರ, ಅಥವಾ ಗೊತ್ತಾಗದಂತೆ ಸಾಕ್ಷಿ ನಾಶವನ್ನ ಮಾಡಿದ್ರ, ಅಥವಾ ಯಾರಾದ್ರೂ ಪ್ರಭಾವಿಗಳು ಹೇಳಿದಂತ ಕಾರಣಕ್ಕಾಗಿ ಸಾಕ್ಷಿ ನಾಶವನ್ನ ಮಾಡಿದ್ರ, ಎಲ್ಲವೂ ಕೂಡ ಅಕ್ವಿಟಲ್ ಕಮಿಟಿಯ ಮೂಲಕ ಸ್ಪಷ್ಟವಾಗಿ ಬಹಿರಂಗಗೊಳ್ಳುತ್ತೆ. ಆಗ ಮುಂದೇನಾದ್ರೂ ಮರುತನಿಖೆ ಮಾಡಬೇಕು ಅಂತ ಆದ್ರೂ ಒಂದು ಸ್ಪಷ್ಟವಾದಂತ ಪರಿಕಲ್ಪನೆ ಸಿಗೋದಿಕ್ ಸಾಧ್ಯ, ಅಥವಾ ಸ್ಪಷ್ಟವಾಗಿ ಗೊತ್ತಾಗತ್ತೆ ಮುಂದೆ ಏನು ಮಾಡಬೇಕು ಅನ್ನೋದನ್ನ. ಆದ್ರೆ ಇವರು ಅಂಥದ್ದೇನು ಕೂಡ ಮಾಡ್ತಾ ಇಲ್ಲ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಎಷ್ಟೇ ಬಾಯಿ ಬಡ್ಕೊಂಡ್ರು ಕೂಡ ಆ ನಿಟ್ಟಿನಲ್ಲಿ ಇವ್ರು ಯಾರು ಕೂಡ ಗಮನವನ್ನ ಹರಿಸ್ತಾ ಇಲ್ಲ. ಅದನ್ನು ಬದಲಾಗಿ ಬೇರೆಲ್ಲ ವಿಚಾರಗಳು ಚರ್ಚೆ ಆಗ್ತದೆ, ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಅಂತ ಹೇಳಿ. ಈಗ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಈಗ ಒಬ್ಬರ ಮಂಡ್ಯದ ಪ್ರತ್ಯಕ್ಷದರ್ಶಿ ಮಹಿಳೆ ಬಂದಿದ್ದಾರೆ. ಅದೇ ರೀತಿಯಾಗಿ soujanya ತಾಯಿ ಕೂಡ SITಗೆ ದೂರನ್ನು ಕೊಟ್ಟಿದ್ದಾರೆ ಚಿನ್ನಯ್ಯನ ವಿಚಾರವನ್ನು ಇಟ್ಕೊಂಡ್ರು. ಕೇವಲ ಸುಪ್ರೀಂ ಕೋರ್ಟ್ಗೆ ಅದೆಷ್ಟು ಸಾಕಾಗತ್ತೆ ಅಂತ ನನ್ಗೆ ಅನಿಸ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಯಾವಾಗ್ಲೂ ಕೇಳೋದು ಏನು, ಬೇರೆ ಯಾವುದೇ ಸಾಕ್ಷ್ಯಗಳಿದ್ರು ಕೂಡ ಇಲ್ಲಿ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸು ಅಥವಾ ಈ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಆದ್ರೆ ಅದ್ಯಾವುದನ್ನು ಕೂಡ ಈಗ ಮತ್ತೆ ಮರುಸೃಷ್ಟಿ ಮಾಡೋದಕ್ಕಾಗೋದಿಲ್ಲ ಅಥವಾ ಅದನ್ನು ಕಲೆ ಹಾಕೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳಿ. ವಜಿನಲ್ ಸ್ವಾಬ್ ಅಂತ ಕರಿತೀವಿ, ಈ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೃಢಪಡಿಸಿಕೊಳ್ಳುವಂತ ಉದ್ದೇಶದಿಂದ. ಆದ್ರೆ ವಜಿನಲ್ ಸ್ವಾಬ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡಲಾಗಿದೆಯಲ್ಲ, ಆ ವಜಿನಲ್ ಸ್ವಾಬ್ ಅನ್ನ ಮತ್ತೆ ಮರುಸೃಷ್ಟಿ ಮಾಡಿ ಅಂದ್ರೆ ಸಾಧ್ಯವೇ ಇಲ್ಲ. ಹೀಗಾಗಿ ಈಗ ಮತ್ತೆ ಸುಪ್ರೀಂ ಕೋರ್ಟ್ ಹೋದ್ರೂ ಕೂಡ ಈ ಹಿಂದೆ ಏನೇನಾಯ್ತು ಅದೇ ಆಗೋದು ಬಿಟ್ರೆ ಇನ್ನು ಬೇರೆ ಏನೋ ಆಗೋದಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ಪ್ರಕರಣದ ಗಂಭೀರತೆಯನ್ನು ಅರಿತು ಅಥವಾ ಪ್ರಕರಣ ಸಂಬಂಧಪಟ್ಟ ಹೋರಾಟವನ್ನ ನಡೀತಾ ಇದೆ, ಅದರ ಆಧಾರದ ಮೇಲೆ ಮರುತನಿಖೆಗೆ ಸೂಚನೆ ಕೊಡೋದಾಗ್ಲಿ ಅಥವಾ ಇನ್ನೊಂದು ಮಾಡೋದಾಗ್ಲಿ ಅಂತ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ಕೂಡ ಕೇಳೋದು ಕೊನೆಗೆ ಈ ಟೆಕ್ನಿಕಲ್ ಎವಿಡೆನ್ಸು ಇಂಥದ್ದೆಲ್ಲವನ್ನೂ ಕೂಡ. ಆದ್ರೆ ಅಂಥದ್ದೆಲ್ಲವೂ ಕೂಡ ಈ ಪ್ರಕರಣದಲ್ಲಿ ಉದ್ದೇಶಪೂರ್ವಕವಾಗಿ ಏನೋ ಗೊತ್ತಿಲ್ಲ ಅಥವಾ ಬೇಜವಾಬ್ದಾರಿತನ ಏನೋ ಗೊತ್ತಿಲ್ಲ, ಎಲ್ಲವೂ ಕೂಡ ಸರ್ವನಾಶ ಆಗಿದೆ. ಹೀಗಾಗಿ ಒಂದು ಅಕ್ವಿಟಲ್ ಕಮಿಟಿನ ರಚನೆ ಮಾಡ್ತು ಅಂತ ಆದ್ರೆ ರಾಜ್ಯ ಸರ್ಕಾರ ಈ ಪ್ರಕರಣ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಸಿಗೋದಿಕ್ ಸಾಧ್ಯ.
ಇಲ್ಲ, ಎಷ್ಟು ದಿನಗಳ ಕಾಲ soujanya ತಾಯಿ ನಿಂದನೆಯನ್ನು ಅನುಭವಿಸಬೇಕು? ಎಷ್ಟು ದಿನಗಳ ಕಾಲ ಹೆಣ್ಣುಮಗಳ ಆತ್ಮ ನ್ಯಾಯವೇ ಸಿಗದೆ ಒದ್ದಾಡುವಂತ ಪರಿಸ್ಥಿತಿ ಸೃಷ್ಟಿ ಆಗಬೇಕು? ದಯವಿಟ್ಟು ಬಾಯಿಗೆ ಬಂದ ಹಾಗೆ ಮಾತಾಡೋಕ್ಕೂ ಮುನ್ನ ಇದೆಲ್ಲವನ್ನು ಕೂಡ ಸ್ವಲ್ಪ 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 ಗಂಭೀರವಾಗಿ ಅವಲೋಕಿಸಿ ಸರ್ಕಾರದ ಮೇಲೆ ಅಕ್ವಿಟಲ್ ಕಮಿಟಿಗೋಸ್ಕರ ಒತ್ತಡವನ್ನು ಹೇರೋಣ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.